ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Simple Savita YouTube channel. ಇವತ್ತು ಬೆಳಿಗ್ಗೆ ಟಿಫನ್ಗಂತೇಳಿ ಚಪಾತಿ ಕ್ಯಾಬೇಜ್ ಪಲ್ಯ ಮಾಡಿದ್ದೆ ನೋಡಿರಿ, ಮತ್ತು ಚಟ್ನಿ ಮೊಸರು. ಸೊ ಬರ್ರಿ ನಾಷ್ಟ ಮಾಡೋಣಂತ. ನಾಷ್ಟ ಮಾಡಿ ಚಿನ್ನನ ಸ್ಕೂಲಿಗೆ ಹೋಗೋಣಂತ. ನಿನ್ನೆ ಅಂತೂ ನೋಡಿರ್ಬೇಕು ನೀವು, ರಾತ್ರಿ ಎಲ್ಲ ಮುಗಿಸ್ಬೇಕಂದ್ರೆ ಮೂರು ಗಂಟೆ ಆಯ್ತು. ಎಲ್ಲ ಮುಗಿಸ್ಕೊಂಡು ಆಮೇಲೆ ಹೋಗಿ ಮಲ್ಕೊಂಡ್ವಿ. ಸೊ ರಾತ್ರಿ ಅಷ್ಟೊಂದು ನಿದ್ದೆನೂ ಆಗಲಿಲ್ಲ. ಸೊ ಬೆಳಗ್ಗೆ ಟಿಫನ್ ಮಾಡಿದ್ವಿ. ಇವಾಗ ನಾನು ಹೌಸಸ್ ಎಲ್ಲ ತೋರ್ಸತ್ತೇನೆ, ಯಾಕಂದ್ರೆ ನಿನ್ನೆ ರಾತ್ರಿ ಎಲ್ಲ ಯಾವ್ಯಾವ ಥರ ಹೌಸಸ್ ಮಾಡಿದ್ವಿ ಅಂಥೇಳಿ ಕ್ಲಿಯರಾಗಿ ತೋರ್ಸೋಕ್ಕಾಗಿರಲಿಲ್ಲ. ಸೊ ನೋಡ್ಬೋದು ಇಲ್ಲಿ ಟೈಪ್ಸ್ ಆಫ್ ಹೌಸಸ್ ಅಂತೇಳಿ ಬರ್ದೈತಿ. ಆಮೇಲೆ ಫಸ್ಟ್ ಒನ್ ಇಲ್ಲಿ ನೋಡ್ಬೋದು, ಟೆಂಟ್ ಐತಿ, ಆಮೇಲೆ ಅಪಾರ್ಟ್ಮೆಂಟ್ ಐತಿ, ಆಮೇಲೆ ಸ್ಟಿಲ್ಟ್ ಹೌಸ್ ಐತಿ, ಆಮೇಲೆ ಇನ್ನೊಂದು ನಾರ್ಮಲ್ ಹೌಸು, ಆಮೇಲೆ ಯೆಲ್ಲೋ ಕಲರ್ ಒಳಗೆ ಐತಿ ಅದೊಂದು ಹಟ್ಟು. ಇದು ಗ್ರೀನ್ ಕಲರ್ ಅಂತೂ ಮಸ್ತ್ ಆಗೈತಿ ನೋಡ್ರಿ. ಅಪಾರ್ಟ್ಮೆಂಟು ಚೆನ್ನಾಗೈತಿ. ಎಲ್ಲ ನಾನು ಟೋಟಲ್ ಎಲ್ಲಾನು ಚೆನ್ನಾಗಾಗಿದಾವ, ಸಖತ್ ಬ್ಯೂಟಿಫುಲ್. ಸೊ ಇವಾಗ ನಾವು ನಮ್ಮ ಚಿನ್ನನ ಸ್ಕೂಲಿಗೆ ಬಂದ್ವಿ, ಯಾಕಂದ್ರೆ ಆಟೋದಾಗ ಕಳಿಸ್ಬೇಕಂತ ಮಾಡಿದ್ವಿ, ಬಟ್ ಇದೆಲ್ಲ ಮತ್ತೆ ಸರಿಯಾಗಿ ಹಿಡ್ಕೊಂಡು ಹೋಗೋಕ್ಕಾಗಂಗಿಲ್ಲ ಅಂದ್ಕೊಂಡು ಅವನ ಜೊತೆಗನ ಬಂದುಬಿಟ್ವಿ. ಇಲ್ಲಿಂದ ತೊಗೊಂಡು ಹೋಗಿ ನೋಡ್ಬೋದು ಈಗ ಹುಡುಗರ ಎಷ್ಟೊಂದು ಹುಡುಗರು ಮಾಡ್ಕೊಂಡು ಬಂದಿರ್ತಾವ, ನೋಡೋಣಂತ. ಯಾವಾದರೂ ಕಾಣಿಸಿದ್ರೆ ತೋರಿಸ್ತೇನೆ.
ಇದು ನೋಡ್ದೆ ಹೆಂಗೆ ಮಾಡಿದೆ.
ಈಗ ನಾವು ನಮ್ಮ ಚಿನ್ನನ್ನ ಕ್ಲಾಸಿಗೆ ಬಿಟ್ಟಿವಿ ನೋಡ್ರಿ. ಬಿಟ್ಟ ಮನೆ ಕಡೆ ಹೋಗಾಕತ್ತೀವಿ, ಯಾಕಂದ್ರೆ ಹಂಗೆ ನಾಷ್ಟಾದು ಮಾಡಿ ಅವ್ನು ಕರ್ಕೊಂಡು ಬಂದಿದ್ವಿ, ಲೇಟ್ ಆಗ್ತೈತೆ ಅಂತ ಹೇಳಿ. ಸೊ ಮನೆಗೆ ಹೋಗಿ ನಾವು ಎಲ್ಲ ರೆಡಿ ಆಗಿಬಿಟ್ಟು ಮಧ್ಯಾಹ್ನ ಬರ್ಬೇಕಂತ ಹೇಳಿ. ಈಗ ನಾವು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಮತ್ತು ಸ್ಕೂಲಿಗೆ ಬಂದೀವಿ ನೋಡ್ರಿ. ಹನ್ನೆರಡು ಗಂಟೆಯಿಂದ ಎರಡು ಗಂಟೆವರೆಗೆ ಇರ್ತೈತಿ exhibition ಅಂದಿದ್ರೆ. ಸೊ ಹಾಗಾಗಿ ನಮ್ಮ ಚಿನ್ನು ಫಸ್ಟಿಗನ ಕುತ್ಕೊಂಡಿದ್ದ ನೋಡ್ಬೋದ. ಇದು ಸೆಕೆಂಡ್ ನಂಬರ. ಅಂದ್ರೆ ಅವಂಗೆ ಏನು ಮಾಡಿದಾರಂದ್ರೆ ಅವ್ನ ಕ್ಲಾಸ್ ಬಿಟ್ಟು ಬೇರೆ ಕ್ಲಾಸ್ ಬೇರೆ ಡಿವಿಷನ್ ಇರ್ತದಲ್ಲ ಅಲ್ಲಿ ಕೂಡ್ಸಿದ್ರು ನೋಡ್ರಿ. ಅವ್ನ ಕ್ಲಾಸಿಗೆ ಹೋಗಿದ್ವಿ, ಅಲ್ಲಿ ಇರಲಿಲ್ಲ. ಆಮೇಲೆ ಬೇರೆ ಡಿವಿಷನ್ ಒಳಗೆ ನೋಡಿದ ಕೂಡಲೇ ಇಲ್ಲಿದ್ದ. ಸೊ ನೋಡ್ಬೋದು ಎಷ್ಟು ಚೆನ್ನಾಗಿ ಚೆನ್ನಾಗೆಲ್ಲ ಮಾಡ್ಕೊಂಡು ಬಂದ ಹುಡುಗರ. ವಾವ್, ಇದಂತೂ ಸೂಪರಾಗಿ ಆಗೈತೆ ನೋಡ್ರಿ, ಬ್ಯೂಟಿಫುಲ್ ಅಂತಲೇ ಹೇಳ್ಬೋದು. ಹೌಸ್ ಮಾಡಿದಾರ, ಎರಡು ಹೌಸ್ ಮಾಡಿದಾರ, ಮಸ್ತ್ ಗ್ರ್ಯಾಂಡ್ ಆಗೈತಿ. ಗುಡಿಸೆಲ್ಲ ಮಾಡಿದಾರೆ ನೋಡ್ರಿ, ಎಷ್ಟು ಚಂದ ರಿಯಲ್ ಥರನ ಮಾಡಿದಾರ. ಮತ್ತು ಡೆಕೋರೇಷನ್ ಅಂತೂ ಸೂಪರಾಗಿ ಮಾಡಿದಾರ. ಇದಕ್ಕೆ ಭಾಳ ಟೈಮ್ ಕೊಟ್ಟಾರ ಅನಿಸ್ತೈತಿ, ಮತ್ತು ಖರ್ಚುನು ಭಾಳ ಮಾಡಿದಾರೆ ನೋಡ್ರಿ. ಹುಲ್ಲಿಂದ ಆಮೇಲೆ ಅವೆಲ್ಲ ಸ್ಟೋನ್ಸ್ ಮತ್ತು ಅವು ಏನದು ರೌಂಡ್ ರೌಂಡ್ ಅದ ನೋಡ್ರಿ, ಕಲರ್ ಕಲರ್ದು ಅವಾಗಿರ್ಬೋದು, ಮತ್ತು ಕಾರ್ಡ್ ಶೀಟ್ ಪ್ರತಿಯೊಂದನ್ನು ಒಂದು ಸ್ವಲ್ಪ ಜಾಸ್ತಿನ ಖರ್ಚು ಮಾಡಿ ಮಸ್ತ್ ಮಾಡಿದಾರೆ. ಆಮೇಲೆ ಈ ಕಡೆ ಬಂದ್ರೆ ಇಲ್ಲೊಂದು ಟೈಪ್, ಅಂದ್ರೆ ನಾನು ಹೇಳಿದ್ನೆಲ್ಲ ನಿನ್ನೆ ವ್ಲಾಗ್ ಒಳಗೆ ಭಾಳ ಟೈಪ್ ಟಾಪಿಕ್ ಕೊಟ್ಟಿದ್ರು ಅಂತೇಳಿ. ಸೊ ಒಂದಷ್ಟು ಹುಡುಗರು ಅಂದ್ರೆ ಆಲ್ಮೋಸ್ಟ್ ಜಾಸ್ತಿ ಹಿಂಗೆ ಇದ ಮಾಡಿದಾರಂತ ಹೇಳಕ್ಕೆ ಬರಂಗಿಲ್ಲ ನೋಡ್ರಿ. ಆ ಹುಡುಗರಿಗೆ ಯಾವ್ಯಾವ್ದು ಇಷ್ಟ ಆಗೈತಿ ಟಾಪಿಕ್ ಅದು ಮಾಡಿಬಿಟ್ಟಾರ. ಸೊ ಇಲ್ಲಿ ನೋಡ್ಬೋದು sources sources of water. So ಇದು ಯಾವ್ಯಾವ ರೀತಿಯಾಗಿ ವಾಟ್ರ್ ಇದಾಗ್ಬೋ ಆಗ್ತೈತಿ ಅಂಥೇಳಿ ಸೋರ್ಸ್ ಅದು ಇದು ಮಾಡಿದಾರೆ. ಆಮೇಲೆ ಇಲ್ಲೂ ಕೂಡ ರಿವರ್ ಅದು ಎಲ್ಲ ಇದು ಮಾಡಿದಾರೆ. ಆಮೇಲೆ ಅದ್ರ ಬಗ್ಗೆ ಸೋರ್ಸ್ ಆಫ್ ವಾಟರ್ ಬಗ್ಗೆ ಒಂದು ಇದನ್ನು ಮಾಡಿ ಬರ್ದಾರ ಅದ್ರದ್ದು ಡೀಟೇಲ. ಆಮೇಲೆ ಇಲ್ಲೂ ನೋಡ್ಬೋದು ಸೋರ್ಸ್ ಆಫ್ ವಾಟರನ್ನು ಜಾಸ್ತಿ ಅನ್ಸಾತೈತಿ. ಸೊ ಭಾಳ ಚಂದ ಅಂದ್ರೆ ಭಾಳ ಚಂದ ಮಾಡಿದಾರೆ ಹುಡುಗರು. ಒಂದಷ್ಟು ಹುಡುಗರಷ್ಟ ಸಿಂಪಲಾಗಿ ಮಾಡಿದ್ರು ಕಾರ್ಡ್ ಶೀಟ್ ಒಳಗೆ, ಬಟ್ ಉಳ್ಕಿದವರೆಲ್ಲನೂ ಗ್ರ್ಯಾಂಡಾಗಿನ ಮಾಡಿದ್ದಾರೆ. ಎಲ್ಲ ಎಫರ್ಟ್ ಪೇರೆಂಟ್ಸ್ಗಳಿಗೇನ ನೋಡ್ರಿ, ಎಫರ್ಟ್ ಎಲ್ಲ ಪೇರೆಂಟ್ಸ್ ದನ ಇರ್ತೈತಿ. ಇಲ್ಲಿ ಇದಂತೂ ಒಂಥರ ಕಾಳುಗಳು ಎಲ್ಲ ಅದ ನೋಡ್ರಿ, ವೆರೈಟಿ ವೆರೈಟಿ ಕಾಳುಗಳ್ದ. ಸೊ ಹೊಲ ಮಾಡಿದಾರ, ಮತ್ತು ಸೈಡೆಲ್ಲ ಇದು ಮಾಡಿದಾರ. ಮಸ್ತ್ ಆಗೈತೆ ನೋಡ್ರಿ ಇದು. ಥರ್ಮಾಕೋಲ್ ಒಳಗೆ ಮಾಡಿದಾರ ಕೆಳಗಡೆದೆಲ್ಲ. ಮತ್ತು ರೈತನ್ ಕೂಡ ಸ್ಟ್ಯಾಚು ಆಗಿ ನಿಲ್ಸಿದಾರ. ಮತ್ತು ಒಂದಷ್ಟು ಹುಡುಗಿರೆಲ್ಲ ಎಕ್ಸ್ಪ್ಲೇನ್ ಮಾಡಿ ಹೇಳಾಕತ್ತೀರಿ ನೋಡ್ರಿ. ನಮ್ಮ ಚಿನ್ನನು ಹೇಳ್ದಂತ ಗೊತ್ತಿಲ್ಲ, ಹೇಳಾತಿದ್ದ, ನಾನು ಹೇಳಿದೇನ ಅಂತ ಹೇಳಿ, ಯಾವಾಗ ಹೇಳಿದನೋ ಗೊತ್ತಿಲ್ಲ. ಸೊ ಈ ಕಡೆ ಮೂರು ಜನ ಹುಡುಗರು ಕೂತಾವ. ಎಲ್ಲನೂ ಮಸ್ತ್ ಆಗೈತೆ ನೋಡ್ರಿ. ಸೊ ಒಂದೊಂದೇ ನೋಡ್ಕೊಂಡು ಹೋಗ್ರಿ ಎಷ್ಟು ಚೆನ್ನಾಗಾಗಿದಾವ ಅಂತೇಳಿ. ಸೋರ್ಸ್ ಆಫ್ ವಾಟರ್ ಇದು ಗ್ರೀನ್ ಗ್ರೀನನ್ನ ಜಾಸ್ತಿ ಅನ್ಸಾಕತ್ತೈತಿ. ಒಂದು ಹೌಸ್ ಕೂಡ ಮಾಡಿದಾರ. ವಾಟರ್ ಯಾವ್ಯಾವ ರೀತಿಯಾಗಿ ನಾವು ಯೂಸ್ ಮಾಡ್ಕೊಳ್ತೇವಿ ಅಂದ್ರೆ ಕನ್ನಡದಲ್ಲಿ ಹೇಳ್ಬೇಕಂದ್ರೆ ಬಾವಿಯಿಂದ, ಕೆರೆಯಿಂದ, ಸಮುದ್ರದಿಂದ. ಸಮುದ್ರದಿಂದ ಅಂತೂ ಹಂಗೆ ಇದಿರಂಗಿಲ್ಲ, ಬಟ್ ಯೂಸ್ ಮಾಡುವಂಥದ್ದು ಯಾವ್ದು ಯಾವ್ದಂದ್ರೆ ಬಾವಿ, ಹಳ್ಳ, ಕೆರೆ, ಮತ್ತೇನೇನದು ಟ್ಯಾಪು, ಈ ಥರ ಎಲ್ಲ ಇರ್ತಾವೆ ನೋಡಿರಿ. ಸೊ ಹಂಗೆ ಇದು ಇದೇನಿದು ಮನೆ ಅನಿಸ್ತದ ನೋಡ್ರಿ. ಅಂದ್ರೆ ಟೈಪ್ಸ್ ಆಫ್ ಹೌಸ್ ಏನು ಗೊತ್ತಾಗ್ತಾ ಇಲ್ಲ, ಅದು ಅನಿಸ್ತೈತಿ. ಒಂದೇ ಹೌಸ್ ಮಾಡಿದಾರೆ, ಬಟ್ ಚೆನ್ನಾಗಿ ಮಾಡಿದಾರೆ. ಆಮೇಲೆ ಇಲ್ಲಿ ನೋಡ್ರಿ ಪೆಂಗ್ವಿನ್, ಅದು ಪೆಂಗ್ವಿನ್ ಅದು ಅದಾವ. ಹುಲ್ ಏನದು ಹತ್ತಿ ಒಳಗೆ ಏನಂತ ಗೊತ್ತಾಗ್ತಾ ಇಲ್ಲ ನನಗಿದು, ಅಂದ್ರೆ ಹೆಡ್ಡಿಂಗು ಕಾಣಿಸ್ತಾ ಇಲ್ಲ. ಸೊ ಇದು ಕೂಡ ಹೌಸ್ ನೋಡ್ರಿ, ಒಂದೇ ಒಂದು ಹೌಸ್ ಮಾಡಿದಾರೆ, ಬಟ್ ಯುನಿಕ್ ಆಗೈತಿ. ಮಣ್ಣಿಂದ ಇದು ಮಾಡಿದಾರೆ, ಅಂದ್ರೆ ರಟ್ ಇದನ್ನು ಮಾಡಿ ರಟ್ ಮೇಲೆಲ್ಲ ಮಣ್ಣೆಲ್ಲ ಹಾಕಿಬಿಟ್ಟು ಮಾಡಿದಾರೆ. ಇದು ಕೂಡ ಚಂದ ಆಗೈತಿ. ಎಲ್ಲಾನು ಚಂದ ಮಾಡಿದಾವ ನೋಡ್ರಿ ಹುಡುಗರ. ಹುಡುಗರು ಅಂದ್ರೆ ಅವ್ರ ಪೇರೆಂಟ್ಸ್ಗಳ. ಇಲ್ಲಿ ನೋಡ್ರಿ ಕಾರ ನಿಲ್ಲಿಸ್ಬಿಟ್ಟಿದಾರ ಮನೆ ಮುಂದೆ, ಹೌಸ್ ಮುಂದೆ. ಅದ್ರ ಹೆಂಗೆ ಕ್ರಿಯೇಟಿವಿಟಿಯಾಗಿ ಮಾಡ್ತಾರೆ ನೋಡ್ರಿ ಎಲ್ಲಾನು. ನಾವು ಇನ್ನೂ ಚೆನ್ನಾಗಿ ಮಾಡ್ಬೋದಿತ್ತು, ಬಟ್ ಟೈಮ್ ಇರಲಿಲ್ಲಲ್ಲ. ನಾಳೆ ಐತಂದ್ರೆ ಇವತ್ತು ಮಾಡಿದ್ವಿ. ಎಕ್ಸಾಮ್ ಐತೆ ಅಂದ್ಕೂಡ್ಲೆ ಆ ಕಡೆ ಓದಿಸ್ಬೇಕಾ, ಈ ಕಡೆ ಟೈಮ್ ಇಲ್ಲ ಅಂತೇಳಿ ಪಟ ಪಟ ಮಾಡಿ ಬಿಟ್ವಿ. ಬೆಳಗ್ಗೆನ ಐತಂತ ಹೇಳಿ. ಸೊ ಇಲ್ಲಿ ಕಾಳುಗಳೆಲ್ಲ ಇದು ಮಾಡಿದಾರೆ. ಅದ್ರ ಬಗ್ಗೆ ನಾನು ಟಾಪಿಕ್ ಬರೆದ್ಬಿಟ್ಟು ಕಾಳುಗಳ್ದೆಲ್ಲನೂ ಡೀಟೇಲ್ ಬರ್ದಾರ ಪಾಯಿಂಟ್ಸ. ಆಮೇಲೆ ಇಲ್ಲಿ ನೋಡ್ಬೋದಾ ಪಾರ್ಟ್ಸ್ ಆಫ್ ಬಾಡಿ, ಇದು ಕೂಡ parts of the body simple ಮಾಡಿದಾರೆ ಇವರು. ಸೊ ಆಮೇಲೆ ಸೀದಾ ತೋರ್ಸಾತಾರ, ಉಲ್ಟಾ ಇಟ್ಕೊಂಡು ಕೂತಿದ್ದು ಹುಡುಗರು ಅವ್ರ ಕಡೆ ಮುಖ ಮಾಡ್ಕೊಂಡು ಇವಾಗ ಈ ಕಡೆ ಹೊಳ್ಳಿ ತೋರ್ಸಾಕತ್ತಾರ. ಥರ್ಮಾಕೋಲ್ ಒಳಗೆ ಇದು ಮಾಡಿದಾರೆ ಅನ್ಸತಿ. ಆಮೇಲೆ ಮೂರು ಮಾಡಿದಾರೆ ಹುಡುಗರು. ಇದು ಹುಡುಗ ನಮ್ಮ ಮನೆ ಕಡೆದು ನೋಡ್ರಿ, ನಮ್ಮ ಚಿನ್ನನ ಫ್ರೆಂಡ್ ಅಂಕಿತಾ ನಾವ. ಆಮೇಲೆ ಇಲ್ಲಿ ನೋಡ್ಬೋದಾ ವೆ ಇದು ವೆಜಿಟೇಬಲ್ಸ, ಫ್ರೂಟ್ಸ, ಅದು ಕೂಡ ಟಾಪಿಕ್ ಬಂದಿತ್ತಂತ ಹೇಳಿದ್ನಲ್ಲ ನಾನು ನಿಮ್ಗೆ ನಿನ್ನೆ, ಅಂದ್ರೆ ನಿನ್ನೆ ವ್ಲಾಗ್ ಒಳಗೆ ಹೇಳಿದ್ನಲ್ಲ, ಬಟ್ ಸಿಂಪಲ್ ಆಗ್ತೈತೆ ಅಂತ ಮಾಡಲಿಲ್ಲ. ಇದು ನೋಡ್ರಿ ಸನ್, ಸ್ಟಾರ, ಮೂನ್ ಅಂದ್ರೆ ಒಂಥರ ಇನ್ the ಇನ್ the sky ಒಳಗೆ ಏನೇನು ಬರ್ತೈತಿ ಅದು ಇದು ಮಾಡಿದಾರೆ. ಆಮೇಲೆ ಇಲ್ಲಿ ನೋಡ್ಬೋದು ಗುಡ್ ಹ್ಯಾಬಿಟ್ ಬ್ಯಾಡ್ ಹ್ಯಾಬಿಟ್ ಯಾವುದು ಅಂತೇಳಿ ಬರ್ ಮಾಡಿದಾರೆ. ಆಮೇಲೆ ಇಲ್ಲೊಂದು ಸಿಂಪಲ್ ಆಗಿ ಒಂದು ಹೌಸ್ ಮಾಡಿದಾರೆ, ನಾರ್ಮಲ್ ಆಗಿರುವಂಥ ಹೌಸ. ಇದು ಒಂಥರ ಡಿಫ್ರೆಂಟ್ ಆಗಿ ಆಗೈತೆ ನೋಡ್ರಿ. Welcome ಅಂತ ಫಸ್ಟಿಗೆ ಬೋರ್ಡ್ ಹಾಕಿಬಿಟ್ಟಿದ್ದಾರೆ ಹುಡುಗರು. ಸೈಡೆಲ್ಲ ತ ಇದು ಐಸ್ ಕ್ರೀಮ್ ಕಡ್ಡಿ ಇರ್ತೈತೆ ನೋಡ್ರಿ, ಅದ್ರದ್ದು ಕಂಪೌಂಡ್ ಥರ ಮಾಡಿದಾರೆ. ಮತ್ತು ಮುಂದ್ಗಡೆ ಒಂದು ಬಸವಣ್ಣನ ಇಟ್ ಇಟ್ಟಾರ. ವಾವ್, ಒಂಥರ ಯೂನಿಕ್ ಆಗೈತೆ ನೋಡ್ರಿ ಇದು. ಇದು ಆ್ಯಕ್ಚುಲಿ ಪ್ಲ್ಯಾಂಟ್ಸ್ ಬಗ್ಗೆ ಇರ್ಬೋದು. ಪ್ಲ್ಯಾಂಟ್ಸ್ ಮತ್ತು ವೆಜಿಟೇಬಲ್ಸ್ ಇವೆಲ್ಲ ಹೇಳಿದ್ನೆಲ್ಲ, ಅವೆಲ್ಲ ಮಾಡ್ಕೊಂಡು ಬಂದಾರ ಹುಡುಗರು. ಬಟ್ ನಾವಂತೂ ಟೈಪ್ಸ್ ಆಫ್ ಹೌಸಸ್ ಮಾಡಿದ್ವಿ ನಮ್ಮ ಚಿನ್ನುಗ. ಇದು ಮೆಡಿಷನ್ ನೋಡ್ರಿ, ಅಂದ್ರೆ ತುಳಸಿದಿಂದ ಅಲೋವೆರಾದಿಂದ ಏನೇನು ಬರ್ತೈತಿ ಆ ಥರ ಎಲ್ಲ ಮಾಡಿದಾರೆ. ಅಂದ್ರೆ ಪ್ಲ್ಯಾಂಟ್ಸ್ ಒಳಗೆ ಮೆಡಿಷನನ್ನು ಇರ್ತದಲ್ಲ, ಸೊ ಹಾಗಾಗಿ ಇದು ಒಂದು ಕ್ಲಾಸು. ಇಷ್ಟು ಹುಡುಗರೆಲ್ಲ ಕುತ್ಕೊಂಡವ, ಈ ಥರ ರೌಂಡ್ ಅಪ್ ಎಲ್ಲ ಡೆಸ್ಕ್ ಹಾಕಿದಾರ. ಸೊ ನೋಡ್ರಿ, ಎಲ್ಲ ಹುಡುಗರ ಏನೋ ಒಂಥರ ಕ್ಯೂರಿಯಾಸಿಟಿ. ನಮ್ಮ ಚಿನ್ನು ಅಂತೂ ಫಸ್ಟಿಗೆ ಇಲ್ಲೇ ಕುತ್ಕೊಳಣ. ಕ್ಲಾ ಸ್ಕೂಲ್ ಒಳಗೆ ಬಂದ್ವಿ ಅಂದ್ರೆ ನಾವು ಎಷ್ಟು ಸೈಲೆಂಟಾಗಿರ್ತಾನೆ, ಮನೆಯೊಳಗೆ ನೋಡಿದ್ರೆ ಹುಯ್ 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 ದಡಲ್ ಮಾಡ್ತಿರ್ತಾನೆ ಹಂಗೆ. ಸೊ ನಮ್ಮ ಹಸ್ಬೆಂಡ್ ಅವರು ನಿಂತಾರ. ಆಮೇಲೆ ಇದು ಬೇರೆ ಕ್ಲಾಸ್ ಒಳಗೆ. ಅಂದ್ರೆ ಏನಂದ್ರೆ ಸ್ಟಾರ್ಟಿಂಗ್ದಿಂದ ಫಸ್ಟ್ ಸ್ಟ್ಯಾಂಡರ್ಡ್ದಿಂದ ಟೆಂತ್ ಸ್ಟ್ಯಾಂಡರ್ಡ್ವರೆಗೇನು ಕೂಡ ಹುಡುಗರು ಮಾಡಿದ್ರು ನೋಡ್ರಿ. ಫುಲ್ ಇಡೀ ಸ್ಕೂಲ್ ಒಳಗನ ಇತ್ತದ. ಪ್ರೈಮರಿ ಹೈಸ್ಕೂಲ್ ಅಂತ ಏನಿರಕ್ಕಿಲ್ಲ, ಫುಲ್ ಸ್ಕೂಲ್ ಫಸ್ಟ್ದಿಂದ ಟೆಂತ್ವರೆಗೆ. ಇದು ಫುಡ್ ಐಟಮ್ಸ್ ಅಂತ ಹೇಳಿ ಮಾಡಿದಾರೆ ನೋಡ್ರಿ ಹುಡುಗರು. ಸಿಂಪಲ್ಲಾಗಿ ಕಾರ್ಡ್ ಶೀಟ್ ಒಳಗೆ ಇದು ಮಾಡಿದಾರೆ. ಸೊ ನೋಡ್ಬೋದು ಇಲ್ಲಿ ಎಲ್ಲನೂ ಚೆನ್ನಾಗಿದಾವ. ಇದು ಚೆನ್ನಾಗೈತೆ ಅದು ಚೆನ್ನಾಗೈತೆ ಅಂತ ಎಲ್ಲನೂ ಅನ್ಕೊಂಡು ಹೊಂಟಿದ್ವಿ ನಾನು ನಮ್ಮ ಹಸ್ಬೆಂಡ್ ಅವರ. ಒಂದಷ್ಟು ಹುಡುಗರು ಪೇರೆಂಟ್ಸ್ ಎಲ್ಲ ಹೋಗ್ತಾವೆ ನೋಡ್ರಿ, ಹೋಗಿರ್ತಾರೆ ನೋಡ್ರಿ. ಸೊ ಅವ್ರಿಗೆ ರಿಕ್ವೆಸ್ಟ್ ಮಾಡಿಕೊಂಡು ಅದು ಏನು ಮಾಡಿರ್ತಾವಲ್ಲ ನೋಡ್ರಿ ಹುಡುಗರು, ಅದನ್ನು ಎಕ್ಸ್ಪ್ಲೇನ್ ಮಾಡಿ ನಮ್ಗೆ ಹೇಳಾಕತ್ತೀರ. ಅದೊಂಥರ ಖುಷಿ ಅನ್ಸಾತಿತ್ತು. ನಾವು ಸುಮ್ಮನೆ ನೋಡ್ಕೊಂಡು ನೋಡ್ಕೊಂಡು ಬರಾಕತ್ತಿದ್ವಿ. ಬಟ್ ಆ ಹುಡುಗರು ಏನದು ಎಕ್ಸ್ಕ್ಯೂಸ್ ಮೀ ಆಂಟಿ ಅಂಕಲ್ ಅಂದ್ಕೊಂಡು ನಾ ಏನು ಮಾಡಿದ್ದೆ ಅನ್ನೋದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ಕೇಳಿರಿ ಅಂಥೇಳಿ ಹೇಳಾಕತ್ತಿದ್ದವ. ಅಂದ್ರೆ ಟೀಚರ್ಸ್ ಹೇಳಿರ್ತಾರೆ ನೋಡಿರಿ, ಪೇರೆಂಟ್ಸ್ ಎಲ್ಲ ಬಂದಾಗ ಅವ್ರಿಗೆ ನೀವು ನೀವೇನು ಟಾಪಿಕ್ ಇರ್ತೈತಲ್ಲ ನಿಮ್ದು, ಏನು ಮಾಡ್ಕೊಂಡು ಬಂದಿರ್ತೀರಿ ಅದೆಲ್ಲ ಎಕ್ಸ್ಪ್ಲೇನ್ ಮಾಡಬೇಕಾ ಅಂತ ಹೇಳಿರ್ತಾರೆ. ಸೊ ಹಾಗಾಗಿ ಒಂದೊಂದು ಹುಡುಗರು ಮಾಡಾತಿದ್ವ, ಒಂದೊಂದು ಹುಡುಗರು ಸುಮ್ಮನೆ ಕುತ್ಕೊಂಡಿದ್ವು.
ಥರ್ಮಾಕೋಲ್ ಅದು ಹಾಕಿ ಮಸ್ತ್ ಮಾಡ್ಯಾರ.
ಇದು ಕೂಡ ಪಾರ್ಟ್ಸ್ ಆಫ್ the body ನೋಡ್ರಿ. ಸೊ ಇದು ಸ್ಟ್ಯಾಚು ಥರ ಒಂದು ಕಡ್ಡಿ ಇದು ಮಾಡಿ ಮಾಡಿ ಸ್ಟ್ಯಾಚು ಮಾಡಿ ಇಟ್ಟಿದ್ದಾರೆ ಹುಡುಗರು. ಚೆನ್ನಾಗಿದಾವ ಇವು ಕೂಡ, ಸಿಂಪಲ್ ವೈಟ್ ಇದ್ರೊಳಗೆ. ಸೊ ಇವ್ರು ಒಂಥರ ಡಿಫ್ರೆಂಟಾಗಿ ಮಾಡಿದಾರೆ.
ನಮ್ಮ ಚಿನ್ನು ಏನಂದ್ರೆ ಅವಂಗ ಟಿಫನ್ ತೊಗೊಂಡು ಬಂದಿದ್ವಿ ನೋಡ್ರಿ. ಎಲ್ಲ ಹುಡುಗರು ಟಿಫನ್ ಮಾಡಿದ್ರು, ಅವ್ನು ಟಿಫನ ಮಾಡಿಲ್ಲ, ಸುಮ್ಮನೆ ಹಂಗೆ ಇಟ್ಕೊಂಡು ಕೂತ್ಬಿಟ್ಟಾನ. ನಾನು ಎಷ್ಟು ಹೇಳಿದ್ನಿ ಆ ಟಿಫನ್ ಮಾಡಪ್ಪ, ಹಂಗೆ ಮಾಡಬೇಡ ಅಂಥೇಳಿ, ಊಟನ ಮಾಡಲೇ ಇಲ್ಲ ಅವ. ಇಲ್ಲಿ ನೋಡ್ರಿ, ನಾಲ್ಕು ಐದು ಹೌಸ್ ಮಾಡಿದಾರೆ ನೋಡ್ರಿ. ಇದೊಂಥರ ಏನಂತ ಗೊತ್ತಾಗ್ತಾ ಇಲ್ಲ ನನಗೆ. ಒಂಥರ ಸೈನ್ಸದ್ದು ಅಂದ ಕೂಡಲೇ ಒಂದೊಂದು ಗೊತ್ತಾಗ್ತೈತೆ, ಒಂದೊಂದು ಗೊತ್ತಾಗಂಗಿಲ್ಲ. ಸೊ ನಮ್ಮ ಚಿನ್ನು ಆಮೇಲೆ ಟೀಚರ್ಗೆ ಹೇಳಿದ್ವಿ ನೋಡ್ರಿ, ಅವ ಊಟ ಮಾಡಾಕತ್ತಿಲ್ಲ ರೀ ಮತ್ತು ಹೇಳ್ರಿ ಅಂಥೇಳಿ. ಊಟ ಆವಾಗಲೇ ಎಲ್ಲರೂ ಮಾಡಿದ್ರಲ್ಲ, ಅವ ಯಾಕೆ ಊಟ ಮಾಡಲಿಲ್ಲ ಅಂತ ಅನ್ನಕತ್ತಿದ್ರು. ಆಮೇಲೆ ಈಗ ಹೇಳ್ರಿ ನಡೀತದ ಊಟ ಮಾಡಕ್ಕೆ, ನೀವು ಕುತ್ಕೊಳ್ರಿ ಅಲ್ಲಿ ಊಟ ಮಾಡುವವರೆಗೆ ಅಂತ ಹೇಳಿದ್ರು. ಬಟ್ ನಾನು ಎಷ್ಟು ಹೇಳಿದ್ರು ನಮ್ಮ ಚಿನ್ನು ಊಟ ಬೇಡ ನನಗೆ, ಬೇಡ ನನಗೆ ಅಂಥೇಳಿ ಕೂತ್ಬಿಟ್ಟ ಸುಮ್ಮನೆ. ಅದೊಂಥರ ಅವಂಗ ಎಲ್ಲ ಹುಡ್ಗರ್ದು ಇದನ್ನು ನೋಡಿದ ಕೂಡಲೇ ಊಟನ ಊಟದ ಕಡೆ ಲಕ್ಷ್ಯನ ಬಂದುಬಿಟ್ಟಿಲ್ಲ. ಬೇಡ ಬೇಡ ಅನ್ನಕತ್ತಿದ್ದ. ಮನೆಗೆ ಬಂದ ಕೂಡಲೇ ಊಟ ಮಾಡ್ತೇನೆ ಅನ್ನಕತ್ತ. ಆಯ್ತು ಬಿಡು, ಏನಾದರೂ ಮಾಡಿನ ಅಂತೇಳಿ ಸುಮ್ಮನೆ ಆದೆ ನಾನು. ಇಲ್ಲಿ ನೋಡ್ರಿ, ಏನಂದ್ರೆ ಜಂಕ್ ಫುಡ್, ಯಾವ್ಯಾವುದು ಜಂಕ್ ಫುಡ್ ಇರ್ತಾವೆ ಅವೆಲ್ಲ ಮಾಡ್ಕೊಂಡು ಬಂದಾರ. ಆಮೇಲೆ ಇದು ನೋಡ್ಬೋದು, ಟೈಪ್ಸ್ ಆಫ್ ಪ್ಲ್ಯಾಂಟ್ಸ್. ಈ ಹುಡುಗಿದ ಒಂಥರ ಪ್ಲ್ಯಾನ್ ಬೇರೆ ಇತ್ತು ನೋಡ್ರಿ. ಏನಂದ್ರೆ ಅಲ್ಲಿ ಒಂಥರ ಇದು ಪಾಕೆಟ್ ಮಾಡಿದಾರೆ. ಪಾಕೆಟ್ ಮಾಡಿ ಒಂದೊಂದು ಇದನ್ನ ಪಾಯಿಂಟ್ಸ್ ಬರ್ದು ಇಟ್ಟಿದ್ದಾಳೆ ಹುಡುಗಿ. ಅಂದ್ರೆ ಅದು ನಾವು ಚೂಸ್ ಮಾಡ್ಬೇಕು ಅದನ್ನ, ಅಂದ್ರೆ ತೆಗೆದು ಸೆಲೆಕ್ಟ್ ಮಾಡ್ಕೋಬೇಕು ಒಂದು ಇದನ್ನು. ಸೆಲೆಕ್ಟ್ ಮಾಡ್ಕೊಂಡು ಕೂಡಲೇ ಅದ್ರೊಳಗೆ ಏನಿರ್ತದ ಅದನ್ನು ಓದಿ ಹೇಳೋದು. ಈ ಥರ ಮಾಡಾಕತ್ತಿದ್ಲಕ್ಕಿ ಹುಡುಗಿ, ಒಂಥರ ಡಿಫ್ರೆಂಟಾಗಿ. ಅಂದ್ರೆ ಮನೆಯೊಳಗೆ ಆ ಥರ ಪ್ಲ್ಯಾನ್ ಹೇಳ್ಕೊಟ್ಟಾರೇನೋ, ಈ ಥರ ಮಾಡಿಕೊಡ್ತೇವೆ ನಾವು, ನೀವು ಸ್ಕೂಲಿಗೆ ಹೋದ ಕೂಡಲೇ ಪೇರೆಂಟ್ಸ್ ಬಂದಾಗ ಯಾವುದಾದ್ರೂ ಒಂದು ಸೆಲೆಕ್ಟ್ ಮಾಡೋಕ್ಕೆ ಹೇಳು, ಆಮೇಲೆ ಮಾಡಿದ್ರಂದ್ರೆ ಅದನ್ನು ತೆಗೆದು ಓಪನ್ ಮಾಡಿ ಓದು ನೀನು ಅಂತ ಹೇಳಿರ್ಬೇಕು. ನೋಡ್ಬೋದು ಇಲ್ಲಿ ಇದು ಟ್ರೀ ಐತೆ ನೋಡ್ರಿ, ಯೂಸಸ್ ಆಫ್ ಕೊಕೊನಟ್ ಟ್ರೀ. ಅಂದರೆ ಕೊಕೊನಟ್ ಟ್ರೀದಿಂದ ಏನೇನು ಯೂಸ್ ಐತಿ ಅನ್ನೋದ್ರ ಬಗ್ಗೆ ಮಾಡಿದಾರೆ. ಆಮೇಲೆ ಇಲ್ಲಿ ಕೂಡ ವೆಜಿಟೇಬಲ್ಸ, ಫ್ರೂಟ್ಸ ಅದಾವ. ಕೈ ಒಳಗೆ ಏನೋ ಒಂದು ಪ್ಲ್ಯಾಂಟ್ ಹಿಡ್ಕೊಂಡಿದ್ಲ ಹುಡುಗಿ. ಇದು ಇದು ಬನಾನಾ ಪ್ಲ್ಯಾಂಟ್ಸ್ ನೋಡ್ರಿ, ಅದ್ರ ಬಗ್ಗೆ. ಆಮೇಲೆ ಈ ಕಡೆ ಬಂದ್ರೆ ಇದು parts of the body. So simple ಆಗೈತಿ ಇದ. ಈ ಕಡೆ ಬಂದ್ರೆ ಒಂದು ಹೌಸ್ ಮಾಡಿದ ಹುಡುಗ, ಇಲ್ಲೊಂದು ಸ್ಮಾಲ್ ಹೌಸ್ ಮಾಡಿದ್ದಾರೆ. So house types of houses ಜಾಸ್ತಿ ಇಲ್ಲ ನೋಡ್ರಿ. ಜಾಸ್ತಿ ಏನಂದ್ರೆ ಇದು ಪ್ಲ್ಯಾಂಟ್ಸ್ ಇದ್ದುವ, ಸೋರ್ಸ್ ಆಫ್ ವಾಟರ್ ಅದು ಇದ್ದುವ, ಇವ ಜಾಸ್ತಿ ಇದ್ದುವ. ಇದು ಇನ್ the sky ಅನಿಸ್ತೈತಿ. ಆಮೇಲೆ ಈ ಕಡೆ ಅಂದ್ರೆ ಒಂದೊಂದು ಹುಡುಗದ ಬೋರ್ಡನ ಗೊತ್ತಾಗ್ತಾ ಇರಲಿಲ್ಲ ನೋಡ್ರಿ. ಬಹುಶಃ ನಾನೇನು ಕ್ಯಾಪ್ಚರ್ ಮಾಡ್ಕೊಂಡಿಲ್ಲೋ ಏನೋ ಗೊತ್ತಾಗ್ತಾ ಇಲ್ಲ ನನಗೆ. ಸೊ ಅದ್ರ ಬಗ್ಗೆ ಬರ್ಕೊಂಡು ಇದು ಮಾಡಿದಾರೆ. ನಾನು ಚಿನ್ನುಗ ಆ ಥರ ಎಲ್ಲ ಬರ್ದೇನು ಕೊಟ್ಟಿರಲಿಲ್ಲ. ಸಿಂಪಲಾಗಿ ಟಾಪಿಕ್ ಹೆಸರಿಟ್ಟು ಅವನ ಹೆಸರು, ಆಮೇಲೆ ಎಲ್ಲ ಹೌಸಸ್ ನೇಮ ಇಷ್ಟ ಮಾಡಿ ಕೊಟ್ಟಿದ್ನಿ.
ಇದು ಒಂಥರ ಬೇರೆ ನಾನು ಐತೆ ನೋಡ್ರಿ. ಸೈನ್ಸ್ ಇವು ಎಲ್ಲ ದೊಡ್ಡ ದೊಡ್ಡ ಹುಡುಗರು, ಏಯ್ತ್ ಸ್ಟ್ಯಾಂಡರ್ಡ್ ಈ ಥರ ಎಲ್ಲ. ಫಸ್ಟ್ ಸ್ಟ್ಯಾಂಡರ್ಡ್ದಿಂದ ಟೆಂತ್ವರೆಗೆ ಇದ್ದು ನೋಡ್ರಿ. ದೊಡ್ಡವರು ಎಲ್ಲ ಒಂಥರ ಡಿಫ್ರೆಂಟಾಗಿತ್ತು. ಫುಲ್ ಎಕ್ಸ್ ಎಫರ್ಟ್ ಮಾಡಿ ಅವ್ರೊಂಥರ ನೀರು ಬರೋ ಥರ ಈ ಥರ ಎಲ್ಲ ಮಾಡಿದ್ರು ನೋಡ್ರಿ. ಇದು ಇದು ಒಂಥರ ಏನಂತ ಗೊತ್ತಾಗ್ತಾ ಇಲ್ಲ, ಉಲ್ಟಾ ಇಟ್ಟಿದ್ದಾರೆ ಅನಿಸ್ತೈತಿ. ಇಲ್ಲಿ ನೋಡ್ಬೋದಾ, ಕರೆಂಟ್ ಬರೋ ಥರ, ಲೈಟ್ ಹತ್ತೋ ಥರ ಈ ಥರ. ಮತ್ತು ಒಂದೊಂದು ಹುಡುಗರ ಲ್ಯಾಪ್ಟಾಪ್ ಕಮ ಇದು ಮೊಬೈಲ್ ಈ ಥರ ಎಲ್ಲ ತೊಗೊಂಡು ಬಂದು ತೋರ್ಸಾತಿದ್ರು. ಅವನ್ನೆಲ್ಲ ಇಟ್ಕೊಂಡು ಮಾಡಿದ್ರು ನೋಡ್ರಿ. ಇಲ್ಲಿ ಸೈಡ್ ಲ್ಯಾಪ್ಟಾಪ್ ಇಟ್ಕೊಂಡಾರ, ಅದ ಪ್ಯಾಟರ್ನ್ ಒಳಗನ ಮಾಡಿದ್ದೈತಿ. ಇದಂತೂ ಫುಲ್ಲು ದೊಡ್ಡದಾಗಿತ್ತು ನೋಡ್ರಿ, ಎಲ್ಲಕ್ಕಿಂತ ಜಾಸ್ತಿ ದೊಡ್ಡದು ಇದ ಇತ್ತು. ಫುಲ್ ರಿಯಲ್ ಆಗಿ ನೀರೆಲ್ಲ ಬರೋದು ಹೆಂಗೆಲ್ಲ ಮಾಡಿದಾರೆ ನೋಡ್ರಿ. ಮೇಲ್ಗಡೆಯಿಂದ ಕೆಳಗಡೆ ನೀರಾವರಿ, ಇದು ತುಂತುರು ನೀರಾವರಿ ಏನೋ ಅಂತಾರೆ ನೋಡ್ರಿ, ಆ ಥರದ್ದು ಏನೋ ಮಾಡಿದ್ರ. ನೋಡಿದ್ರಲ್ಲ ಫ್ರೆಂಡ್ಸ, ಎಷ್ಟು ಚೆನ್ನಾಗಿ ಮಾಡಿದಾರೆ ಎಲ್ಲ. ಸೊ ಇಲ್ಲಿ ರಂಗೋಲಿ ಕೂಡ ಹಾಕಿದಾರ. ಇವಾಗ ನಾವು ಮನೆಗೆ ಹೋಗಾಕತ್ತೇವಿ. I hope ನಿಮ್ಗೆ ಇವತ್ತಿನ ವಿಡಿಯೋ ಇಷ್ಟ ಆಗೈತೆ ಅಂತ ಅನ್ಕೊಂಡೇನ. ಇಲ್ಲಿ ಹೂವಿನ ಗಿಡ ಐತೆ ನೋಡ್ರಿ, ಮಸ್ತ್ ಐತಿ. ಇಷ್ಟೇ vlog. Love you all, bye.